Hi friends, welcome back to my channel. ಇವತ್ತಿನ ವಿಡಿಯೋ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ತವ್ರ ಮನೆಯಲ್ಲಿ ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ ಬೈಕಲ್ಲಿ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನೋಡಿ, ನಮ್ಮ ತಮ್ಮ ಕರ್ಕೊಂಡು ಹೋಗ್ತಾ ಇದ್ದಾನೆ. ಇನ್ನು ಇಬ್ಬರು ಹಿಂದೆ ಬರ್ತಾ ಇದ್ದಾರೆ, ನಾವು ಮೂರು ಜನ ಹೋಗ್ತಾ ಇದ್ದೀವಿ. ದೇವಸ್ಥಾನ ಮಾತ್ರ ಚೆನ್ನಾಗಿದೆ, ಹೋಗೋಣ ಬನ್ನಿ, ಹೇಗಿದೆ ಅಂತ ನೋಡೋಣ. ತುಂಬ ಚೆನ್ನಾಗಿದೆ. ಈಗ ಕಟ್ಸಿರೋದದು ದೇವಸ್ಥಾನ, ಮೊದಲೆಲ್ಲ ಚಿಕ್ಕದಾಗಿತ್ತು. ತುಂಬ ಚೆನ್ನಾಗಿದೆ. ವರ್ಷಕ್ಕೆ ಒಂದು ಸತಿ ಶ್ರಾವಣದಲ್ಲಿ ಜಾತ್ರೆ ಆಗುತ್ತೆ ಅದರದ್ದು. ಇದು ಆಂಜನೇಯನ ಸ್ವಾಮಿ ಪ್ರತಿಷ್ಠಾಪನೆದು ವಿಡಿಯೋ ಅದು. ನೋಡಿ, ಗಂಡು ದೇವರಿದು ಒಳಗಡೆ ತುಂಬ ಚೆನ್ನಾಗಿದೆ. ಒಳಗಡೆ ಹೋಗೋಣ ಬನ್ನಿ. ನೋಡ್ರಿ, ದೇವಸ್ಥಾನ ಕಾಣ್ತಿದೆಲ್ಲ ಚಿಕ್ಕದ ಗುಡಿ. ಅದರಲ್ಲಿ ಸಕ್ಕರೆ ಒಂದು ಮೂಟೆ ಹಾಕಿದ್ರೆ ಎಷ್ಟು ಜನಕ್ಕೆ ಕೊಟ್ಟರೂ ಖಾಲಿ ಆಗಲ್ಲ, ಆ ಥರ ತುಂಬ ಚೆನ್ನಾಗಿದೆ. ಒಳಗಡೆ ನೋಡಿ ಫ್ರೆಂಡ್ಸ್, ಯಾರೂ ಇರಲಿಲ್ಲ. ನಮಗೆ ದೇವರ ದರ್ಶನ ಚೆನ್ನಾಗಾಯಿತು. ತುಂಬ ಚೆನ್ನಾಗಿದೆ ಒಳಗಡೆ. ಗಲ್ ಜನ ಇರಲಿಲ್ಲ, ನಾವು ಸಂಜೆ ಹೊತ್ತು ಹೋಗಿದ್ದಿದ್ದು. ತುಂಬ ಚೆನ್ನಾಗಿದೆ. ಹೇಗಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಫುಲ್ ಕ್ಲಿಯರಾಗಿ ಇಲ್ಲಿ ಈ ಮಣ್ಣು ತಗೊಂಡೋಗಿ ಮನೆ ಸುತ್ತಮುತ್ತ ಹಾಕಿದ್ರೆ ಯಾವ ಹುಳ ಹಪ್ಪಟೆ ಏನೂ ಬರಲ್ಲ. ತುಂಬ ಶ್ರೇಷ್ಠವಾದ ಮಣ್ಣು ಇದು. ಅಲ್ಲಿ ಹೋಮ ತೆಗೆದು ಕೈ ಮುಗಿಬೇಕು ಆ ದೇವಸ್ಥಾನ. ಇಲ್ಲಿ ಫುಲ್ಲು ಇದು ದೇವಸ್ಥಾನ ಸುತ್ತರಿತಾ ಇರೋದು ನೋಡಿ ನೋಡಿದ್ರೆ ಇದು ಫುಲ್ಲು ಒಂದು ಒಳಗಡೆನೇ ಇರೋದು ಇದು ದೇವಸ್ಥಾನದ ಹಿಂದೆ. ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ದೇವಸ್ಥಾನ ಹೇಗಿದೆ ಅಂತ ಕಮೆಂಟ್ ಮಾಡಿ. ಮತ್ತು ಯಾವ ಥರ ಥರ ವೀಡಿಯೋ ಮಾಡಬೇಕು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಅಲ್ಲೊಂದು ಚಿಕ್ಕದಿದೆಯಲ್ಲ, ಅದು ಬಸವಣ್ಣನ ಗುಡಿ. ತುಂಬ ಚೆನ್ನಾಗಿದೆ. ಅದು ಹಳೆಯ ದೇವಸ್ಥಾನ ಇದು. ಬಸವಣ್ಣನ ದೇವಸ್ಥಾನ ಅದು. ಜೂಮ್ ಕಾಣಿಸ್ತಿಲ್ಲ ಅದು.
ಹ್ಞೂ ನೋಡಿ ಫ್ರೆಂಡ್ಸ್, ಇದು ಹಳೆ ದೇವಸ್ಥಾನ ಇದು. ಅದು ಈಗ ಹೊಸ್ದಾಗಿ ಕಟ್ಟಿರೋದು. ಹಾಗೆ ಈ ಕಡೆ ಬಂದರೆ ಅನ್ನ ಪ್ರಸನ್ನ ಇರುತ್ತೆ, ವಾರ ವಾರ ಇರುತ್ತೆ. ನಾವು ಬೆಳಗ್ಗೆ ಬಂದಿದ್ದರೆ ಸಿಗೋದು ಪ್ರಸಾದ. ಅಲ್ಲಿ ಅದು ದೊಡ್ಡದು ಬೋನ್ ಕಾಣ್ತಿದೆಯಲ್ಲ, ಅದರಲ್ಲಿ ಅನ್ನ ಪ್ರಸನ್ನ ಇರುತ್ತೆ. ನೋಡಿ ಫ್ರೆಂಡ್ಸ್, ಇದೇ ದೇವಸ್ಥಾನ ಹೊಸ್ದಾಗಿ ಕಟ್ಟಿರೋದು ಇದು. ನೈಟ್ ಹೊತ್ತು ನೋಡಬೇಕು, ಲೈಟಿಂಗ್ಸ್ ತುಂಬ ಚೆನ್ನಾಗಿರುತ್ತೆ, ಸಖತ್ತಾಗಿ ಕಾಣಿಸುತ್ತೆ ನೈಟ್ ಹೊತ್ತು. ಕಲ್ಲಿಂದ ಕಟ್ಟಿರೋದು. ಈಗ ಒಂದು ಶ್ರಾವಣದಲ್ಲಿ ಪ್ರತಿಷ್ಠಾಪನೆ ಆಯ್ತು ಇದ್ರದ್ದು. ಈಗ ಹೊರಟಿದ್ದೀವಿ ಫ್ರೆಂಡ್ಸ್. ಆಯಿತು, ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯಿತು. ನಾವು ನಡ್ಕೊಂಡು ಹೋಗ್ತಾಯಿದ್ವಿ. ನಮ್ಮ ತಮ್ಮನ ಮಿಸಸ್ಸು ಬಳೆ ತೊಟ್ಕೊತಾ ಇದ್ದಾರೆ. ನಾವು ಇನ್ನೊಂದು ಎರಡು ಮೂರು ದಿನದಲ್ಲಿ ಹಬ್ಬಕ್ಕೆ ಹೋಗೋರಿದ್ದೀವಿ, ಅದಕ್ಕೆ ಬಳೆ ಹಾಕ್ಕೊತಾ ಇದ್ದಾರೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ.